Hi dears, welcome back, welcome to Suji's Lifestyle. ಹೇಗಿದ್ದೀರಾ ನೀವೆಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅದು ನನ್ನ ಭಾವನೆ. ಎಷ್ಟೋ ದಿನದ ನಂತರ ಮತ್ತೆ ಕ್ಯಾಮ್ರಾ ಮುಂದೆ ಬಂದು ನಿಂತ್ಕೊಂಡು ಮಾತಾಡ್ತಿದ್ದೀನಿ. ಈಗ ಮತ್ತೆ ಸಾಕಷ್ಟು ಸುಧಾರಿಸ್ಕೊಂಡು ನಂತರ ಈಗ ವ್ಲಾಗ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವಾಗ ನೀವು ನೀವೇನು ಇಷ್ಟು ದಿನ ನೋಡ್ತಾ ಇದ್ರಿ ಅದೆಲ್ಲ ವ್ಲಾಗ್ ಪ್ರಿಯ ಇದ್ದಾಗ ಮಾಡಿದಂಥ ವ್ಲಾಗ್. ಆದರೆ ಇವತ್ತು ನಾನು ತುಂಬ ಸುಧಾರಿಸ್ಕೊಂಡ ಮೇಲೆ ಕ್ಯಾಮ್ರಾ ಮುಂದೆ ನಿಂತ್ಕೊಂಡು ಮಾತಾಡ್ತಿದ್ದೀನಿ. ಖುಷಿ ಆಗ್ತಿದೆ, ತುಂಬ ದಿನದ ನಂತರ ನಾನು ವ್ಲಾಗ್ ಮಾಡ್ತಾ ಇರೋದು. ಹಾಗೆ ಇವತ್ತೊಂದು ತುಂಬ ವಿಶೇಷವಾಗಿರುವಂಥ ವ್ಲಾಗ್ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಕೆಳಗಡೆ ಕೆಲಸ ಕೂಡ ನಡೀತಾ ಇದೆ, ಅಜ್ಜಿ ಮಿಲೆಟ್ ಮಿಕ್ಸ್ ಮಾಡ್ತಿದ್ದಾರೆ. ವಾಪಸ್ ನಾವು ಹಾಸ್ಪಿಟ್ಲಿಂದ ಬರ್ತಾ ಇದ್ದಂಗೆ ಏನೇ ಸಾಕಷ್ಟು ಆರ್ಡರ್ಸ್ ಬಂದಿದ್ದು ನಮಗೆ ಮಿಲೆಟ್ ಮಿಕ್ಸ್ಗೆ. ಹಾಗೆ ನನಗೆ ಎನರ್ಜಿ ಕೊಟ್ಟಿದ್ದು ಕೂಡ ನನಗೆ ನಾವು ಏನು ಮಾಡ್ತಿದ್ವಿ ಹೆಲ್ತ್ ಡ್ರಿಂಕ್, ಅದನ್ನೇ ನಾನು ಪ್ರತಿದಿನ ತಗೋತಾ ಇದ್ದೆ. ಅದು ಬೆಲ್ಲ ಹಾಕಿನೇ ತಗೋತಾ ಇದ್ದೆ. ಡಾಕ್ಟರ್ ನನಗೆ ಸಾಕಷ್ಟು ರೆಸ್ಟ್ರಿಕ್ಷನ್ಸ್ ಕೂಡ ಕೊಟ್ಟಿದ್ದಾರೆ, ಏನೇನು ತಗೋಬೇಕು, ಏನೇನು ತಗೋಬಾರ್ದು, ಹೇಗಿರಬೇಕು ಅಂತ. ನನಗಾಗಿರುವಂಥ ಏನೇನು ಪ್ರಾಬ್ಲಮ್ ಇತ್ತು ಅದನ್ನು ನಾನು ಮುಂದೆ ಹೋಗ್ತಾ ನಿಮಗೆ ಇನ್ನೊಂದು ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಆದರೆ ಇವತ್ತು ನಾನು ನಿಮಗೆ ಹಂಚ್ಕೋತಾ ಇರುವಂಥ ಈ ವ್ಲಾಗ್ ತುಂಬ ವಿಶೇಷವಾಗಿರುವಂಥದ್ದು. ಎಲ್ಲರೂ ಸಿಕ್ಕದಂಗೆ ನನಗೆ ಅಪ್ರಿಷಿಯೇಟ್ ಮಾಡ್ತಿದ್ದಿದ್ದು ಏನಂತಂದ್ರೆ, ನೀವು ನಿಮ್ಮ ಮಗಳನ್ನ ಇಲ್ಲಿಂದ ಕಳಿಸ್ಕೊಡ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಕಳ್ಸಿದ್ರಿ, ಅದೆಲ್ಲರಿಗೂ ಎಷ್ಟೊಂದು ಜನಕ್ಕೆ ಇಷ್ಟ ಆಗಿದೆ, ಹಾಗೆ ಎಷ್ಟೋ ಜನಕ್ಕೆ ಯೂಸ್ ಆಯಿತು ಅಂತ ಕೂಡ ಹೇಳ್ತಾ ಇದ್ರು. ಸೊ ಪ್ಯಾಕಿಂಗ್ ವಿಡಿಯೋ ಏನು ಪ್ರೀಯಿಂಗ್ಗೆ ಕಳಿಸುವಾಗ ನಾನು ಏನೇನೆಲ್ಲ ಮಾಡಿದ್ದೆ ಅದನ್ನ ಒಂದು ರೆಸಿಪಿ ಮೂಲಕನೇ ನಿಮಗೆ ಶೇರ್ ಮಾಡಿದ್ದೆ. ಏನೇನು ಕಳಿಸ್ತಾ ಇದ್ದೀನಿ, ಚಟ್ನಿ ಪುಡಿಗಳಿರ್ಬೋದು ಅಥವಾ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಂಥ ಸಾಂಬಾರ್ ಪೌಡರ್ ಇರ್ಬೋದು ಅಥವಾ ದೋಸಾ ಪ್ರೀ ಮಿಕ್ಸ್ ಅಥವಾ ಈ ಥರ ಸುಮಾರು ಅವಳಿಗೆ ಪ್ರೀಯಿಂಗೆ ಫಸ್ಟ್ ಟೈಮ್ ಹೋಗುವಾಗ ಕಳಿಸಿದಾಗ ತುಂಬ ಜನಕ್ಕೆ ಆ ವ್ಲಾಗ್ ಇಷ್ಟ ಆಗಿತ್ತು. ಇವತ್ತಿಗೂ ಯಾರಾದ್ರೂ ಸಿಕ್ಕಿದಾಗ ಮೊದಲು ಹೇಳದೆ, ನಿಮ್ಮ ಮಗಳಿಗೆ ನೀವು ಪ್ಯಾಕಿಂಗ್ ಮಾಡಿದ ವಿಡಿಯೋ ನಮ್ಗೆ ತುಂಬ ಇಷ್ಟ ಆಯಿತು, ನಮಗೂ ಎಷ್ಟೋ ಹೆಲ್ಪ್ ಆಯಿತು ಅಂತೆಲ್ಲ ಹೇಳ್ತಾ ಇದ್ರು. ಸೊ ಅದೇ ರೀತಿ ಇವಾಗ ಕೂಡ ಪ್ರಿಯಿಂಗೆ ನಾನು ಸಾಕಷ್ಟು ರೆಸಿಪೀಸ್ ಮಾಡಿ ಕಳಿಸ್ತಾ ಇದ್ದೀನಿ. ಒಂದೇನಂತಂದ್ರೆ ಲಾಸ್ಟ್ ಟೈಮ್ ಹೋಗ್ಬೇಕಾದ್ರೆ ಸಾಕಷ್ಟು ವಸ್ತುಗಳನ್ನ ಅವಳು ಶಾಪಿಂದ ತಗೊಂಡು ಹೋಗಿದ್ಲು, ಅಂದ್ರೆ ಅಂಗಡಿಯಿಂದ ತಗೊಂಡು ಹೋಗಿದ್ಲು ಕೆಲವು ಮಸಾಲೆ ಪದಾರ್ಥಗಳನ್ನ. ಆದ್ರೆ ಈ ಸರ್ತಿ ನನಗೆ ತುಂಬಾ ಖುಷಿ ಆಗ್ತಿರೋದೇನಂದ್ರೆ ಪ್ರತಿಯೊಂದು ನಮ್ಮ ಹೋಮ್ ಮೇಡ್ ಪ್ರಾಡಕ್ಟ್ಸ್ನ ಪ್ರಿಯ ತಗೊಂಡು ಹೋಗಿರೋದು. ಹಾಗೆ ನಾನು ಏನ್ ಪ್ರಿಯಾಂಕೆ ಕಳ್ಸಿದ್ನೋ ಅದನ್ನೇ ನಾನು ಇವಾಗ ನನ್ನ ಬಿಸ್ನೆಸ್ಗೆ ಅಂತ ಉಪಯೋಗಿಸ್ಕೊಂಡಿರೋದು. ಎಷ್ಟೋ ಜನಕ್ಕೆ ಟೈಮ್ ಸೇವ್ ಆಗೋ ರೀತಿನಲ್ಲಿ ಅದು ಹೆಲ್ಪ್ ಆಗ್ತಿದೆ. ಅದು ಪ್ರೀಮಿಕ್ಸ್ ಪೌಡರ್ಸ್ ಇರ್ಬೋದು ಅಥವಾ ಸಾಂಬಾರ್ ಪ್ರೀಮಿಕ್ಸ್ ಇರ್ಬೋದು, ಚಟ್ನಿ ಪುಡಿಗಳು ಕೂಡ ಇವಾಗ ನಾವು ಇನ್ಕ್ಲೂಡ್ ಮಾಡ್ಕೊಂಡಿದೀವಿ. ಹಾಗೆ ಮಿಲೆಟ್ ಮಿಕ್ಸ್ ಈ ಥರದ್ದೆಲ್ಲ ತುಂಬಾ ಪ್ರಿಯಿಂಗ್ ಹೆಲ್ಪ್ ಆಯ್ತು. ಇದನ್ನ ಉಪಯೋಗಿಸ್ಕೊಂಡು ಸುಮಾರು ಜನ, ಎಷ್ಟೋ ಜನ ಅವ್ರ ಮಕ್ಳಿಗೂ ಕೂಡ ಇಲ್ಲಿಂದ ಅಬ್ರಾಡ್ಗೆ ಹೋಗುವಂತ ಮಕ್ಳಿಗೆ ಎಷ್ಟೋ ಜನಕ್ಕೆ ಕಳ್ಸ್ಕೊಟ್ಟಿದ್ದಾರೆ. ನಂಗೆ ಅದಕ್ಕೆ ಥ್ಯಾಂಕ್ಫುಲ್ ಆಗಿರೋಕ್ಕೆ ಇಷ್ಟಪಡ್ತೀನಿ. ತುಂಬಾ ಜನಕ್ಕೆ ನಮ್ಮ ಪ್ರಾಡಕ್ಟ್ ಇಷ್ಟ ಆಗ್ತಿರೋದು. ಈ ಸರ್ತಿ ಪ್ರಿಯ ತಗೊಂಡು ಹೋಗಿರೋದು ಕೂಡ ನಮ್ ಎಲ್ಲ ಹೋಮ್ ಮೇಡ್ ಪ್ರಾಡಕ್ಟ್ಸೇ. ಒಂದೇ ಒಂದು ವಸ್ತು ಕೂಡ ಅವಳು ಜಾಮೂನ್ ಪ್ಯಾಕೆಟ್ ಒಂದ್ ಬಿಟ್ರೆ ಮಿಕ್ಕಿದ ಒಂದು ವಸ್ತು ಕೂಡ ಅವಳು ಹೊರಗಡೆಯಿಂದ ಶಾಪಿಂದ ತಂದಿದ್ದೇ ಇಲ್ಲ. ಎಲ್ಲಾನು ನಮ್ಮ ನಾವೇನ್ ಪ್ರೊಡಕ್ಷನ್ ಮಾಡ್ತಿದೀವಿ ಅದನ್ನೇ ಪ್ರಿಯಂಗ್ ಕಳಿಸ್ತೀನಿ. So vangibath powder, puliyogare powder, sambar premix, rasam premix, ಹಾಗೆ ಸಾಂಬಾರ್ ಮಸಾಲ ಮತ್ತು ಚಟ್ನಿ ಪುಡಿಗಳು, ಆಮೇಲೆ ಕೆಲವು ಅವಳಿಗೆ ಪ್ರಿಯಿಂಗ್ ಸ್ವೀಟ್ ತುಂಬ ಇಷ್ಟ, ಆ ಥರದನ್ನ ನಾನು ರೆಸಿಪೀಸ್ ಮಾಡಿದ್ದೆ. ಸೊ ಇವತ್ತಿನ ವ್ಲಾಗಲ್ಲಿ ಪ್ರಿಯಿಂಗ್ ನಾನು ಏನೇನು ಕಳಿಸ್ತಾ ಇದ್ದೀನಿ ಅಂತ ನನ್ನ ಇನ್ ಡೀಟೇಲ್ ಆಗಿ ರೆಸಿಪೀಸ್ ಮೂಲಕ ನಿಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಇದು ಕೂಡ ಸುಮಾರು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅನ್ನೋ ಒಂದು ಉದ್ದೇಶದಿಂದ, ಅಥವಾ ನಿಮ್ಗೇನಾದ್ರು ಮಾಡ್ಕೊಳಕ್ಕಾಗಿಲ್ಲ ಅಂತಂದ್ರೂ ಕೂಡ ನನಗೊಂದು ಮೆಸೇಜ್ ಕಳ್ಸಿದ್ರೆ ಸಾಕು, ಹಾಯ್ ಮೆಸೇಜ್ ಕಳ್ಸಿದ್ರೆ ಸಾಕು, ನಮ್ಮ ಹತ್ರ ಏನೇನೆಲ್ಲ ಪ್ರಾಡಕ್ಟ್ಸ್ ನಾವು ಮಾಡ್ತಿದ್ವಿ ಅದನ್ನ ನಾವು ನಿಮಗೆ ತಲುಪಿಸುವಂಥ ಪ್ರಯತ್ನ ಮಾಡ್ತೀವಿ. ಪ್ರತಿ ವಾರ ಫ್ರೆಶ್ ಬ್ಯಾಚಲ್ಲಿ ನಾವು ಪ್ರತಿ ಒಂದು ಮಸಾಲೆಗಳನ್ನ ಪ್ರಿಪೇರ್ ಮಾಡ್ತೀವಿ, ಯಾವುದು ಕೂಡ ಹಳೇದಂತೂ ಇರಲ್ಲ. ಹಾಗೆ ಪ್ರತಿ ಸರ್ತಿ ನಾವು ಮಾಡುವಾಗ ನಾವು ಏನೇನು ಮಾಡ್ತಿದ್ದೀವಿ, ಏನೇನು ಹಾಕ್ತಾ ಇದೀವಿ ಅಂತ ಕೂಡ ನಾನು ರೆಸಿಪಿ ಮೂಲಕ ನಿಮಗೆ ತೋರಿಸ್ತಾನೂ ಇದ್ದೀನಿ. ಸೊ ಪ್ರತಿಯೊಂದು ಪೌಡರ್ಸ್ ಎಲ್ಲಾನು ತುಂಬ ಚೆನ್ನಾಗಿದೆ, ತುಂಬ ಇಷ್ಟ ಆಗ್ತಿದೆ. ಹಾಗೆ ಇನ್ನೂ ಸ್ವಲ್ಪ ಜಾಸ್ತಿ ನಾನು ಕ್ವಾಂಟಿಟಿ ಮತ್ತೆ ಈ ಕ್ವಾಲಿಟಿನ ಇಂಪ್ರೂವ್ ಮಾಡ್ಕೊಳ್ಳೋದ್ರ ಜೊತೆಗೆ ಇನ್ನೂ ಹೆಚ್ಚು ಪ್ರಾಡಕ್ಟ್ಸ್ನ ನಾವು ಅದಕ್ಕೆ ಇನ್ಕ್ಲೂಡ್ ಮಾಡ್ಕೋಬೇಕು ಅಂತ ನಾವು ಅನ್ಕೊಂಡಿದೀವಿ. ಚಟ್ನಿ ಪುಡಿಗಳಾಗಿ ನಾನು ಈಗಾಗಲೇ ಹೇಳ್ದಂಗೆ ಚಟ್ನಿ ಪುಡಿಗಳನ್ನ ಕೂಡ ನೀವು ನಾವು ಈಗ ಮಾಡ್ತಾ ಇದೀವಿ. ಸೊ ಮತ್ತೆ ಯಾಕೆ ತಡ, ಈ ಸರ್ತಿ ನಾನೇ ಪ್ರಿಯಂಗೆ ಏನೇನು ಕಳಿಸಿದೆ ಅಂತ ಅನ್ನೋದನ್ನ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಹೆಚ್ಚಾಗಿ ಅವಳಿಗೆ ಸ್ವೀಟ್ಸ್ ತುಂಬ ಇಷ್ಟ. ನಮ್ಮನೇಲಿ ಎಲ್ರಿಗಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇದ್ದಿದ್ದೆ ಪ್ರಿಯಾ ಸ್ವೀಟ್ಸ್. ಹಂಗಾಗಿ ಸ್ವಲ್ಪ ಸ್ವೀಟ್ಸ್ ಅಂತೂ ನಾನು ಅವಳಿಗೆ ಮಾಡಿದ್ದೆ. ಅದಲ್ಲದೆ ಈ ಥರದ ಟೈಮ್ ಸೇವಿಂಗ್ ಆಗುವಂಥ ದೋಸಾ ಪ್ರೀಮಿಕ್ಸ್ ಮತ್ತು ಚಟ್ನಿ ಪುಡಿ ಮತ್ತು ಸಾಂಬಾರ್ ಪ್ರೀಮಿಕ್ಸ್ ಮತ್ತು ರಸಂ ಪೌಡರ್, ರಸಂ ಪ್ರೀಮಿಕ್ಸ್, ಈ ಥರದನ್ನೆಲ್ಲ ಪ್ರೀಮಿಕ್ಸ್ ಪೌಡರ್ನ ಕಳಿಸಿದ್ದೀನಿ. ಅದು ಪ್ರಿಯಂಗೆ ತುಂಬ ಹೆಲ್ಪ್ ಆಗ್ತಿದೆ. ಸೊ ಯಾವ್ಯಾವ ಥರ ಉಪಯೋಗಿಸ್ಕೋಬೋದು ಅಂತ ಕೂಡ ನಾನು ನಿಮ್ಗೆ ಆಗ ಆಗಲೇ ಈಗ ರೆಸಿಪೀಸ್ ಮೂಲಕ ತೋರಿಸಿದ್ದೀನಿ. ಇವತ್ತಿನ ಈ ಬ್ಲಾಗಲ್ಲಿ ನಾನು ಏನೇನು ಪ್ರಿಯಂಗೆ ಕಳಿಸಿದ್ದೀನಿ ಅಂತ ನನ್ನ ನೋಡ್ಕೊಂಬರೋಣ ಬನ್ನಿ. ಹಾಗೆ ನಿಮಗೂ ಯಾರಿಗಾದ್ರು ನಮ್ಮ ಪ್ರಾಡಕ್ಟ್ಸ್ನ ಉಪಯೋಗಿಸ್ಬೇಕು ಅಂತ ಅಂದ್ಕೊಂಡಿದ್ರೆ ಅಥವಾ ಒಂದ್ಸತಿ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಸ್ಕ್ರೀನ್ ಮೇಲೆ ಕಾಣ್ತಿರೋಂಥ ನಂಬರ್ ಮೂಲಕ ಹಾಯ್ ಮೆಸೇಜ್ ಕಳಿಸಿ. ನಿಮಗೆ ನಮಗೆ ನಮ್ಮ ಹತ್ರ ಏನೇನೆಲ್ಲ ಪ್ರಾಡಕ್ಟ್ಸ್ ಇದೆ ಅದಷ್ಟು ಕ್ಯಾಟ್ಲಾಗ್ ಮೂಲಕ ನಿಮಗೆ ಸಿಗುತ್ತೆ. ನಿಮ್ಗೆ ಏನು ಬೇಕಿರೋ ನೀವು ತರಿಸ್ಕೋಬೋದು. ಹಾಗೆ ಈವನ್ ಜಾಗರಿ ಪೌಡರ್, ಏನೋ ಒಂದು ಆರ್ಗ್ಯಾನಿಕ್ ಜಾಗರಿ ಪೌಡರ್ ಕೂಡ ನಾವು ಬೆಲ್ಲದ ಪುಡಿ ಕೂಡ ಸೇಲ್ ಮಾಡ್ತಾ ಇದೀವಿ. ಹಾಗೆ ಡಯಾಬಿಟಿಸ್ ಕಂಟ್ರೋಲ್ಗೆ ಮಾಡುವಂಥ ಚಪಾತಿ ಹಿಟ್ಟು ಕೂಡ ನಾವು ಸೇಲ್ ಮಾಡ್ತಾ ಇದೀವಿ. ಸೊ ಯಾರಿಗೆಲ್ಲ ಗೋಧಿ ಹಿಟ್ಟನ್ನ ತೊಗೊಂಬಂದು ಗೋಧಿ ಒಣಗಿಸಿ ಮಾಡಿಸ್ಕೊಳಕ್ಕಾಗಲ್ಲ ಅಥವಾ ಡಯಾಬಿಟಿಸ್ ಕಂಟ್ರೋಲ್ ಮಾಡೋದಕ್ಕೆ ಅದ್ರ ಜೊತೆಗೆ ಇನ್ನೂ ಸಾಕಷ್ಟು ವಸ್ತುಗಳನ್ನ ಇನ್ಕ್ಲೂಡ್ ಮಾಡ್ತೀವಿ. ಕಡಲೆಕಾಳು, ಸೋಯಾ, ಮೆಂತ್ಯೆ, ಫ್ಲ್ಯಾಕ್ಸ್ ಸೀಡ್ ಮತ್ತು ಈ ಥರದ್ದು ಏನು ಏನು ಹೇಳ್ತಾರೆ ಓಟ್ಸ್ ಇಂಥದನ್ನೆಲ್ಲ ಸೇರಿಸಿ ಹಿಟ್ಟನ್ನು ಕೂಡ ನಾವು ಪ್ರಿಪೇರ್ ಮಾಡ್ತಾ ಇದೀವಿ. ಸೊ ಶುಗರ್ ಕಂಟ್ರೋಲ್ ಅಷ್ಟೇ ಅಲ್ಲ, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಸೊ ಖಂಡಿತ ನೀವು ಒಂದ್ಸತಿ ಈ ಥರದ ಪ್ರಾಡಕ್ಟ್ಸ್ ನೀವು ಒಂದ್ಸತಿ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಮಾಡೋಕ್ಕಾಗಿಲ್ಲ ಅಂದ್ರೂ ಕೂಡ ನಾನು ಹೇಗೆ ಮಾಡಿದ್ದೀನಿ ಅಂತ ಅನ್ನೋದನ್ನ ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನೀವೇ ಸಣ್ಣ ಪ್ರಮಾಣದಲ್ಲಿ ಮನೇಲೇ ಇದನ್ನೆಲ್ಲ ಮಾಡ್ಕೊಳ್ಳಬಹುದು. ಸೊ ಇವತ್ತೇನು ಪ್ರೀಂಗ್ ನಾನು ಕಳಿಸ್ತಿದ್ದೀನಿ ಅದನ್ನ ಫಸ್ಟ್ ನೋಡ್ಕೊಂಡ್ ಬಂದ್ಬೇಡ ಬನ್ನಿ. ಹಾಗೆ ಇದುವರೆಗೂ ನಮ್ಮೆಲ್ಲರಿಗೂ ಸಪೋರ್ಟ್ ಮಾಡಿರೋಂಥ, ಹಾಗೆ ಬೇಗ ರಿಕವರ್ ಆಗಿ ಅಂತ ವಿಶಸ್ ಕಳಿಸಿರೋಂಥ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ thank you ಹೇಳಕ್ಕೆ ಇಷ್ಟಪಡ್ತೀನಿ. Thank you once again.
ಈ ಮುಂಚೆ ವ್ಲಾಗಲ್ಲಿ ನಾನು ಈಗಾಗಲೇ ಕೆಲವು ಸ್ವೀಟ್ ರೆಸಿಪೀಸ್ ಶೇರ್ ಮಾಡಿದ್ದೆ. ಅದರಲ್ಲಿ ಹಾಲ್ಕೋವಾ ಹಾಗೆ ಡ್ರೈ ಫ್ರೂಟ್ಸ್ ಲಡ್ಡು ಇದೆಲ್ಲನೂ ಇನ್ಸ್ಟೆಂಟಾಗೆ ಮಾಡ್ಕೋಬೋದು. ಯಾವುದು ಕೂಡ ಅಷ್ಟು ಕಷ್ಟ ಅನಿಸಲ್ಲ. ನೋಡಿದಾಗ ನಮಗೆ ಕಷ್ಟ ಅನಿಸುತ್ತೆ, ಆದರೆ ಈಸಿಯಾಗಿ ಹೇಗೆ ಮಾಡ್ಕೋಬೋದು ಅಂತ ರೆಸಿಪಿ ನಾನು ನಿಮಗೆ ಡೀಟೇಲಾಗಿ ತೋರಿಸಿದ್ದೀನಿ. ಸೊ ಡ್ರೈ ಫ್ರೂಟ್ಸ್ ಲಡ್ಡು ಆದ ನಂತರ ಪ್ರಿಯಿಂಗ್ ತುಂಬ ಇಷ್ಟ ಆಗಿರುವಂಥ ಮತ್ತೊಂದು ರೆಸಿಪಿ ಅಂದರೆ ಅದು ಕಾಜು ಬರ್ಫಿ. ಬರೀ ಇದು ಕಾಜು ಅಷ್ಟೇ ಅಥವಾ ಗೋಡಂಬಿ ಅಷ್ಟೇ ಅಲ್ಲದೆ ನಾನು ಇದಕ್ಕೆ ಕಡಲೆ ಬೀಜ ಕೂಡ ಸೇರಿಸಿದ್ದೀನಿ. ಸೊ ಈಸಿಯಾಗಿ ಮಾಡ್ಕೊಳ್ಳೋವಂಥ ವಿಧಾನದಲ್ಲಿ ಇವತ್ತು ಕಾಜು ಮತ್ತು ಕಡಲೆ ಬೀಜದ ಬರ್ಫಿ ನೋಡ್ಕೊಂಬರೋಣ. ಒಂದು ಕಪ್ಪಷ್ಟು ಕಾಜು ಅಥವಾ ಗೋಡಂಬಿ, ಒಂದು ಕಪ್ಪಷ್ಟು ಹುರಿದು ಸಿಪ್ಪೆ ತೆಗೆದಿರೋವಂಥ ಕಡಲೆ ಬೀಜ, ಇದೆರಡನ್ನು ಪೌಡ್ರ್ ಮಾಡ್ಕೋಬೇಕು. ಪೌಡ್ರ್ ಮಾಡ್ಕೊಂಡ ನಂತರ ನಮಗೆ ಇದನ್ನು ಒಂದು ಸತಿ ಚೆಕ್ ಮಾಡ್ಕೊಳ್ಳೋಣ. ಎಲ್ಲೂ ನಮಗೆ ಗೋಡಂಬಿದಾಗಲಿ ಕಡಲೆ ಬೀಜದಾಗಲಿ ತುಂಡುಗಳು ಸಿಗಬಾರ್ದು, ಆ ರೀತಿ ಪೌಡ್ರ್ ಮಾಡ್ಕೋಬೇಕು. ಮತ್ತು ಜರಡಿ ಮಾಡ್ಕೊಳ್ಳೋವಂಥ ಅವಶ್ಯಕತೆ ಇಲ್ಲ. ನುಣ್ಣಗೆ ಪೌಡ್ರ್ ಮಾಡ್ಕೊಂಡ ನಂತರ ನಾವು ಎಷ್ಟು ಗೋಡಂಬಿ ಮತ್ತು ಕಡಲೆ ಬೀಜ ತೊಗೊಂಡಿದ್ವಿ ಅದಕ್ಕೆ ಸಮ ಪ್ರಮಾಣದಲ್ಲಿ ಸಕ್ಕರೆ ತೊಗೊಂಡಿದ್ದೀನಿ. ಅಥವಾ ನೀವು ಇದಕ್ಕಿಂತ ಸ್ವಲ್ಪ ಕಡಿಮೆನೂ ಸಕ್ಕರೆ ಉಪಯೋಗಿಸ್ಕೋಬೋದು. ಆನಂತರ ಅದು ಮುಳುಗುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸುಮಾರು ಒಂದು ಕಪ್ಪಷ್ಟು ನೀರು ಹಾಕಿ ಮೊದಲು ಇದನ್ನು ಒಂದೆಳೆ ಪಾಕ ರೆಡಿ ಮಾಡ್ಕೊಳ್ಳೋಣ. ಬರ್ಫಿ ನಮಗೆ ಸಾಫ್ಟಾಗಿರಬೇಕು ಅಂದರೆ ಒಂದೆಳೆ ಪಾಕ ಬಂದರೆ ಸಾಕು. ತುಂಬ ಗಟ್ಟಿ ಬರ್ಫಿ ಬೇಕು ಅಂದರೆ ಸ್ವಲ್ಪ ಗಟ್ಟಿ ಪಾಕ ಮಾಡ್ಕೋಬೇಕು. ನಾನು ಇದನ್ನು ಸ್ವಲ್ಪ ಸಾಫ್ಟಾಗೆ ಮಾಡ್ತಿರೋದ್ರಿಂದ ಒಂದೆಳೆ ಪಾಕ ರೆಡಿ ಮಾಡ್ಕೋತಾ ಇದ್ದೀನಿ. ಪಾಕ ಹೇಗಿದೆ ಅಂತ ನಾವು ಚೆಕ್ ಮಾಡ್ಕೋಬೇಕು ಅಂದರೆ ಒಂದು ಸತಿ ನಾವು ಈ ಸಕ್ಕರೆ ಪಾಕ ಸ್ಪೂನಲ್ಲಿ ಹೀಗೆ ಎತ್ತಾಕ್ತಾ ಇದ್ದಾಗೆ ಒಂದೇ ಲೈನಲ್ಲಿ ಬೀಳಬೇಕು ಅಥವಾ ಕೈಗೆ ಮುಟ್ಟಿದಾಗ ಅಂಟಬೇಕು. ಆ ಥರ ಆದರೆ ಒಂದೆಳೆ ಪಾಕ ರೆಡಿಯಾಗಿದೆ. ಇದಕ್ಕಿಂತ ತುಂಬ ಗಟ್ಟಿ ಆಗಿಬಿಟ್ರೆ ಪಾಕ ಬರ್ಫಿ ತುಂಬ ಗಟ್ಟಿ ಬರುತ್ತೆ. ಸಾಫ್ಟಾಗಿರೋ ಬರ್ಫಿ ಬೇಕು ಅಂದರೆ ಇಷ್ಟು ಬಂದರೆ ಸಾಕು. ಆನಂತರ ಪುಡಿ ಮಾಡಿ ಇಟ್ಕೊಂಡಿರುವಂಥ ಗೋಡಂಬಿ ಮತ್ತು ಕಡಲೆ ಬೀಜದ ಪೌಡ್ರ್ ಮಾಡಿರೋದನ್ನು ಹಾಕೋಣ. ಇದನ್ನು ಒಂದ್ಸತಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲೂ ಗಂಟಾಗ್ದಲ್ಲೇ ಇರೋ ಹಾಗೆ ನೀಟಾಗಿ ಸಣ್ಣ ಉರಿ ಇಟ್ಕೊಂಡು ಈ ಟೈಮಲ್ಲಿ ಬೇಯಿಸ್ಕೋಬೇಕು. ಇದು ಬೇಯುವಂಥ ಟೈಮಲ್ಲಿ ನಾವು ಇದಕ್ಕೊಂದು ನಾಲ್ಕು ಸ್ಪೂನಷ್ಟು ಮಿಲ್ಕ್ ಪೌಡ್ರ್ ಹಾಕೋಣ. ಮಿಲ್ಕ್ ಪೌಡ್ರ್ ಹಾಕೋದ್ರಿಂದ ಬರ್ಫಿ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ನಾ ಸುಮಾರು ಒಂದು ನಾಲ್ಕು ಸ್ಪೂನಷ್ಟು ಮಿಲ್ಕ್ ಪೌಡರ್ ಹಾಕಿದ್ದೀನಿ. ಯಾವುದೇ ಏನು ಬ್ರ್ಯಾಂಡ್ ನೀವು ಮಿಲ್ಕ್ ಪೌಡರ್ನ ಉಪಯೋಗಿಸ್ಕೋಬೋದು. ನಂದಿನಿ ಸಿಗುತ್ತೆ, ಅಮೂಲ್ ಸಿಗುತ್ತೆ, ಯಾವ್ದು ಬೇಕಾದ್ರೂ ಉಪಯೋಗಿಸ್ಕೋಬೋದು. ಮಿಲ್ಕ್ ಪೌಡರ್ ಹಾಕಿದ್ಮೇಲೆ ಮತ್ತೆ ಒಂದು ಸತಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆ ಸಕ್ಕರೆ ಪಾಕದ ಜೊತೆಗೆ ಈ ಪೌಡರೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಸಣ್ಣ ಊರಿನಲ್ಲಿ ಒಂದು ಎರಡರಿಂದ ಮೂರು ನಿಮಿಷ ಮಿಕ್ಸ್ ಮಾಡ್ಕೋತಾ ಹೋದಂಗೆ ಇದು ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ಈ ಟೈಮಲ್ಲಿ ನೀವು ಇದಕ್ಕೆ ಏಲಕ್ಕಿ ಪುಡಿ ಹಾಗೆ ಸ್ವಲ್ಪ ತುಪ್ಪ ಇನ್ನು ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ಇನ್ಸ್ಟೆಂಟಾಗಿ ಒಂದು ಹತ್ತು ನಿಮಿಷದಲ್ಲಿ ನಿಮಗೆ ಈ ಬರ್ಫಿ ರೆಡಿ ಆಗುತ್ತೆ. ನೀವು ನೋಡಿರ್ಬೋದು ಬೇಕ್ರಿನಲ್ಲೆಲ್ಲ ಕಾಜು ಬರ್ಫಿ ಎಷ್ಟು ಕಾಸ್ಟ್ಲಿ ಇರುತ್ತೆ. ಈಸಿಯಾಗಿ ಈ ರೀತಿ ಕಾಜು ಅಷ್ಟೇ ಅಲ್ಲದೆ ಕಡಲೆ ಬೀಜನೂ ಉಪಯೋಗಿಸ್ಕೊಂಡು ಬರ್ಫಿ ಮಾಡಿದಾಗ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಅಷ್ಟು ಕಾಸ್ಟ್ಲಿ ಅಂತಲೂ ಅನಿಸಲ್ಲ. ಸೊ ಚೆನ್ನಾಗಿ ಒಂದು ಸ್ಪೂನ್ ತುಪ್ಪ ಹಾಕಿ ಮಿಕ್ಸ್ ಮಾಡ್ಕೊಂಡಾಯಿತು. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಕೂಡ ನಾನು ಇದಕ್ಕೆ ಹಾಕಿದ್ದೆ. ಆನಂತರ ಸ್ಟವ್ ಆಫ್ ಮಾಡಿ ಇದನ್ನು ಒಂದು ತುಪ್ಪ ಹಚ್ಚಿರುವಂಥ ತಟ್ಟೆ ಮೇಲೆ ಅಥವಾ ಒಂದು ಸಿಲಿಕಾನ್ ಶೀಟ್ ಮೇಲೆ ನಾನು ಇದನ್ನು ಹರಡ್ತಾ ಇದ್ದೀನಿ. ನಮಗಿದು ನೋಡಲಿಕ್ಕೆ ತೆಳುವಾಗಿ ಕಾಣಿಸುತ್ತೆ. ಇನ್ನು ಸ್ವಲ್ಪ ಹೊತ್ತಿಗೆ ಇದು ಆರ್ತಾ ಇದ್ದಾಗೆ ಗಟ್ಟಿಯಾಗುತ್ತೆ ನೋಡಿ. ಹೊರಗಡೆ ಬೇಕ್ರಿನಲ್ಲಿ ಸಿಗೋ ರೀತಿಯಲ್ಲೇ ಮಾಡಬೇಕು ಅಂತ ಅನ್ನೋದಕ್ಕೋಸ್ಕರ ನಾನು ಇದ್ರ ಮೇಲ್ಗಡೆ ಎಡಿಬಲ್ ಸಿಲ್ವರ್ ಕೂಡ ಹಾಕಿದ್ದೀನಿ. ಇದರಲ್ಲೂ ಕೂಡ ಡೂಪ್ಲಿಕೇಟ್ ಸಿಗುತ್ತೆ, ಆದಷ್ಟು ನೀವು ನೋಡಿಕೊಂಡು ಚೆಕ್ ಮಾಡಿ ತರಿಸ್ಕೋಬೋದು. ನಾನು ಇದನ್ನು ಅಮೆಝಾನಿಂದ ತರಿಸಿದ್ದೆ.
ಎಡಿಬಲ್ ಸಿಲ್ವರ್ ಹಾಕಿದ ನಂತರ ನಾವು ಸ್ವಲ್ಪ ಕೈ ಮುಟ್ಟೋಷ್ಟು ಬಿಸಿ ಇದೆ ಅಂತ ಅನ್ನುವಾಗಲೇ ನಾವು ಇದನ್ನು ಕಟ್ ಮಾಡ್ಕೋಬೇಕು. ಇದು ಆರ್ತಾ ಹೋದಂಗೆಲ್ಲ ಗಟ್ಟಿ ಆಗ್ತಾ ಹೋಗುತ್ತೆ. ಹಾಗೆ ಇದನ್ನು ಮಾಡಿ ಇಟ್ಕೊಂಡು ಸುಮಾರು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಫೆಸ್ಟಿವಲ್ ಟೈಮಲ್ಲಾಗಲಿ ಅಥವಾ ಯಾರಿಗಾರು ಗಿಫ್ಟಾಗಿ ಕೊಡಬೇಕಂತ ಅಂದಾಗ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳುವಂಥ ಒಂದು ಬರ್ಫಿ ರೆಸಿಪಿ ಇದು. ಬರೀ ಗೋಡಂಬಿಯಿಂದನೂ ನಾವು ಈ ಬರ್ಫಿ ಮಾಡ್ಕೋಬೋದು, ಬರೀ ಕಡಲೆ ಬೀಜದಿಂದನೂ ಮಾಡ್ಕೋಬೋದು, ಅಥವಾ ಬರೀ ಬಾದಾಮಿಯಿಂದನೂ ಕೂಡ ಇದೇ ಥರ ಸೇಮ್ ರೆಸಿಪಿ ನಾವು ಮಾಡ್ಕೋಬೋದು. ಅಥವಾ ಈ ಥರ ನಮಗೆ ತುಂಬ ಕಾಸ್ಟ್ಲಿ ಆಗುತ್ತೆ ಡ್ರೈ ಫ್ರೂಟ್ಸ್ ಅನ್ನೋವಾಗ ಸ್ವಲ್ಪ ಕಡಲೆ ಬೀಜ ಮಿಕ್ಸ್ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ಯಾವ ಶೇಪಲ್ಲಿ ಬೇಕೋ ಯಾವ ಸೈಜಲ್ಲಿ ಬೇಕೋ ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡು ಇಷ್ಟ ಬಂದಾಗ ತಿನ್ನುವಂಥ ಒಂದು ಏನು ಬರ್ಫಿ ರೆಸಿಪಿ. ಪ್ರಿಯಿಂಗ್ ತುಂಬ ಇಷ್ಟ ಆಯಿತು. ಹಾಗೆ ಇದು ಎಲ್ಲೂ ಕೂಡ ನಮಗೆ ಟೇಸ್ಟಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳೋ ಹಾಗೆ ಇರಲ್ಲ. ನಮಗೇನು ಹೊರಗಡೆ ಸಿಗುತ್ತಲ್ಲ ಕಾಜು ಬರ್ಫಿ ಅದೇ ಥರ ಇರುತ್ತೆ. ಖಂಡಿತ ಒಂದ್ಸತಿ ನೀವು ಕೂಡ ಟ್ರೈ ಮಾಡಿ ನೋಡಿ. ನಂತರ ನಾವು ಮಾಡ್ತಿರೋದು ಎಲ್ಲ ಹೆಣ್ಮಕ್ಳು ತಿನ್ನಲೇಬೇಕಾಗಿರೋಂಥ ಒಂದು ರೆಸಿಪಿ, ಅದು ಸೆಸಮಿ ಸೀಡ್ ಲಡ್ಡು ಅಥವಾ ಎಳ್ಳುಂಡೆ. ಸೊ ಈ ಎಳ್ಳುಂಡೆ ಎಲ್ಲ ಹೆಣ್ಮಕ್ಳಿಗೂ ಹೆಚ್ಚು ಪೌಷ್ಟಿಕಾಂಶ ಇರುವಂಥದ್ದು. ಯಾಕಂದರೆ ಹೆಚ್ಚಾಗಿ ಮುಟ್ಟಿನ ಸಮಯದಲ್ಲಿ ಬರುವಂಥ ಕ್ರ್ಯಾಂಪ್ ಇರ್ಬೋದು, ಅಥವಾ ಹೆಚ್ಚು ದೇಹದಲ್ಲಿ ಎನರ್ಜಿ ಇಲ್ದಲೇ ಇರುವಂಥವರಿಗೆ ವಿಟಮಿನ್ಸ್, ಪ್ರೋಟೀನ್, ಮಿನರಲ್ಸ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಸ್ನ ತಂದುಕೊಡುವಂಥ ಶಕ್ತಿ ಇರುತ್ತೆ ಈ ಎಳ್ಳಲ್ಲಿ. ಸೊ ಒಂದು ನಟಿ ಟೇಸ್ಟ್ ಅಂತೂ ಇದ್ದೇ ಇರುತ್ತೆ. ಯಾಕಂದರೆ ಇದನ್ನು ಚೆನ್ನಾಗಿ ಹುರಿದು ನಂತರ ಪೌಡ್ರ್ ಮಾಡಿ ನಂತರ ಇದನ್ನು ಲಡ್ಡು ಮಾಡಿರ್ತೀವಿ. ಇದರಲ್ಲಿ ನಾನು ಬಿಳಿ ಎಳ್ಳು ಮತ್ತು ಕಪ್ಪು ಎಳ್ಳು ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಗೆ ಹೆಲ್ಪರ್ ಆಂಟಿ ಅಜ್ಜಿ ಬರ್ತಾರಲ್ಲ, ಗೌರಮ್ಮ ಅಜ್ಜಿ, ಅವರೇ ಇದನ್ನು ಮಾಡಿಕೊಟ್ರು, ತುಂಬ ಚೆನ್ನಾಗಿ ಮಾಡಿದರು. ಸೊ ಎರಡು ರೀತಿ ಎಳ್ಳನ್ನು ಚೆನ್ನಾಗಿ ಹುರಿದು ನಂತರ ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡ್ಕೊಳ್ಳುವಾಗ ಸ್ವಲ್ಪ ತರಿ ತರಿಯಾಗಿಯೇ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಮತ್ತು ಇದಕ್ಕೆ ಬೆಲ್ಲ ಹಾಕಿ ಇನ್ನೊಂದು ಸತಿ ಪೌಡ್ರ್ ಮಾಡ್ಕೋಬೇಕು. ಸೊ ನಾವೇನು ಇವಾಗ ಸೇಲ್ ಮಾಡ್ತಿದ್ದೀವಿ ಅದೇ ಬೆಲ್ಲ ಉಪಯೋಗಿಸ್ಕೊಂಡಿದ್ದೀವಿ. ಬೆಲ್ಲ ಟೇಸ್ಟ್ ತುಂಬ ಚೆನ್ನಾಗಿದೆ, ಅದೇ ರೀತಿ ಲಡ್ಡು ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಸೊ ಬೆಲ್ಲ ನೀವು ತರಿಸ್ಕೊಂಡು ಟ್ರೈ ಮಾಡಿ. ಇದನ್ನು ನೀವು ಸ್ವೀಟ್ಸ್ಗೆ, ಕಾಫಿ, ಟೀ ಎಲ್ಲದಕ್ಕೂ ಉಪಯೋಗಿಸ್ಕೋಬೋದು. ಆರ್ಗ್ಯಾನಿಕ್ ಬೆಲ್ಲ ನಮ್ಮ ಹತ್ರ ಅವೈಲಬಲ್ ಇದೆ. ಸೊ ಇದೇ ಬೆಲ್ಲನ ನಮ್ಗೆ ಎಷ್ಟು ಪ್ರಮಾಣ ಎಳ್ಳು ತೊಗೊಂಡಿದ್ದೀವೋ ಅದಕ್ಕೆ ಈಕ್ವಲ್ ಆಗಿ ಸ್ವೀಟ್ ಹಾಕ್ಕೋಬೋದು. ನಮ್ಗೆ ಯಾವ ಥರ ಟೇಸ್ಟ್ ಬೇಕೋ ಆ ರೀತಿ ನೀವು ಬೆಲ್ಲನ ಹೆಚ್ಚು ಕಮ್ಮಿ ಉಪಯೋಗಿಸ್ಕೋಬೋದು. ಹಾಗೆ ಬೆಲ್ಲದ ಜೊತೆಗೆ ಸ್ವಲ್ಪ ಕೊಬ್ಬರಿ ಪುಡಿ ಹಾಕ್ತಾಯಿದ್ದೀವಿ. ಕೊಬ್ಬರಿನ ತುರಿದು ಇಟ್ಕೊಂಡು ಅದನ್ನು ಹಾಕ್ಕೊಂಡು ನಂತರ ಪೌಡ್ರ್ ಮಾಡ್ಕೊಂಡ ನಂತರ ಲಡ್ಡು ಮಾಡೋದ್ರಿಂದ ಅದರಲ್ಲೂ ಒಂದು ಎಣ್ಣೆ ಅಂಶ ಇರುತ್ತೆ. ಸೊ ಇದಕ್ಕೆ ನಾವು ತುಪ್ಪ ಏನು ಹಾಕ್ಕೊಳ್ಳೋದೇ ಬೇಡ. ಎಳ್ಳಿನಲ್ಲೂ ಎಣ್ಣೆ ಅಂಶ ಇರುತ್ತೆ, ಕೊಬ್ಬರಿನಲ್ಲೂ ಎಣ್ಣೆ ಎಣ್ಣೆ ಅಂಶ ಇರುತ್ತೆ. ಅದೇ ನಮಗೆ ಲಡ್ಡು ಕಟ್ಟೋದಕ್ಕೆ ಸಾಕಾಗುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಫ್ಲೇವರ್ಗೋಸ್ಕರ ಏಲಕ್ಕಿ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಲಡ್ಡು ಕಟ್ಕೋಬೋದು. ಸೊ ಇದಕ್ಕೆ ಯಾವುದೇ ಪಾಕ ತೆಕ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ, ಏನಿಲ್ಲ. ಹುರಿದು ಪೌಡ್ರ್ ಮಾಡಿಕೊಂಡು ಬೆಲ್ಲ ಹಾಕಿ ಮತ್ತೆ ಇನ್ನೊಂದ್ಸತಿ ಪೌಡ್ರ್ ಮಾಡಿ ಎಲ್ಲ ಒಟ್ಟಿಗೆ ಒಂದ್ಸತಿ ಬ್ಲೆಂಡ್ ಮಾಡ್ಕೊಂಡ ನಂತರ ಲಡ್ಡು ಕಟ್ಕೋತಾ ಹೋಗ್ಬೋದು. ಅಷ್ಟೇ ಒಳ್ಳೆ ಘಮನೂ ಇರುತ್ತೆ, ಅಷ್ಟೇ ಒಳ್ಳೆ ರುಚಿನೂ ಇರುತ್ತೆ. ಮುಂದೆ ಬರುವಂಥ ದಿನಗಳಲ್ಲಿ ಪ್ರಿಯ ಇರುವಂಥ ಜಾಗದಲ್ಲಿ ಥಂಡಿ ಜಾಸ್ತಿ, ಆ ಟೈಮಲ್ಲಿ ದೇಹಕ್ಕೆ ಹೀಟ್ನ ಕೂಡ ಪ್ರೊಡ್ಯೂಸ್ ಮಾಡುತ್ತೆ ಎಳ್ಳುಂಡೆ. ಸೊ ಎಲ್ಲ ಹೆಣ್ಮಕ್ಳು ಇದನ್ನು ತಿನ್ನೋ ಕಾರಣ ಏನಂತಂದರೆ, ಹೆಚ್ಚಾಗಿ ಇದರಲ್ಲಿರುವಂಥ ಒಂದು ಎನರ್ಜಿ ಇರ್ಬೋದು ಅಥವಾ ವಿಟಮಿನ್, ಪ್ರೋಟೀನ್ ಎಲ್ಲವೂ, ಮಿನರಲ್ಸ್ ಎಲ್ಲವೂ ಕೂಡ ಈ ಹೆಣ್ಮಕ್ಳಿಗೆ ಹೆಚ್ಚಿನ ಶಕ್ತಿ ತಂದುಕೊಡುವಂಥ ಒಂದು ಪೊಟೆನ್ಷಿಯಲ್ ಹೆಲ್ತ್ ಬೆನಿಫಿಟ್ಸ್ ಇದರಲ್ಲಿ ಇರೋದ್ರಿಂದ ಎಳ್ಳುಂಡೆ ಪ್ರತಿಯೊಬ್ಬರು ತಿನ್ನಲೇಬೇಕು ಅಂತ ಹೇಳ್ತಾರೆ. ಸೊ ಕಪ್ಪು ಎಳ್ಳು ಮತ್ತು ಬಿಳಿ ಎಳ್ಳು ಎರಡನ್ನೂ ಉಪಯೋಗಿಸ್ಕೊಂಡು ಈ ಎಳ್ಳುಂಡೆ ಪ್ರಿಯಂಗೆ ನಾನು ಮಾಡಿ ಕಳಿಸ್ತಾ ಇದ್ದೀನಿ. ನಾನು ಸ್ಟಾರ್ಟಿಂಗಲ್ಲೇ ಹೇಳಿದೆ ಅಲ್ಲ, ನಮ್ಮ ಮನೆಯಲ್ಲಿ ಪ್ರಿಯಂಗೆ ತುಂಬ ಇಷ್ಟ ಸ್ವೀಟ್ಸ್. ಹಾಗಾಗಿ ಪ್ರಿಯ ಇದ್ದಾಗ ಮಾತ್ರ ನಾನು ಈ ಥರದ ಸ್ವೀಟ್ ರೆಸಿಪೀಸ್ ಮಾಡ್ತಾಯಿದ್ದೆ. ಇತ್ತೀಚೆಗಂತೂ ಒಂದು ವರ್ಷದಿಂದ ನಮ್ಮ ಮನೆಯಲ್ಲಿ ಸ್ವೀಟ್ ಮಾಡಿದ್ದೇ ಇಲ್ಲ ಅಂತಲೇ ಹೇಳ್ಬೋದು. ಸೊ ಆಫೀಸಿಂದ ವಾಪಸ್ ಮನೆಗೆ ಬಂದಮೇಲೆ ಅವಳಿಗೇನಾದ್ರು ತಿನ್ನೋಕ್ಕೆ ತಿಂಡಿ ಬೇಕು ಅಂತ ಅನಿಸಿದಾಗ ಯಾವಾಗಲಾದ್ರು ತಿನ್ನುವಂಥ ರೆಸಿಪೀಸ್ನ ಮಾತ್ರ ನಾನು ಈ ಸರ್ತಿ ಮಾಡಿ ಕಳಿಸಿದ್ದೆ. ಸೊ ತುಂಬ ದಿನ ಇಟ್ಕೊಂಡು ತಿನ್ನುವಂಥ ರೆಸಿಪೀಸ್, ಅದರಲ್ಲಿ ಈ ಶಂಕರ್ಪಾರೆ ಕೂಡ. ಮೊದಲನೇದಾಗಿ ಒಂದು ಕಪ್ಪಷ್ಟು ಹಾಲು, ಅರ್ಧ ಕಪ್ಪಷ್ಟು ಸಕ್ಕರೆ, ಒಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಕರಗಿಸ್ಕೊಂಡ ನಂತರ ಮತ್ತೆ ಇನ್ನೊಂದು ಕಡೆಗೆ ಮೈದಾ ಹಿಟ್ಟು, ಸ್ವಲ್ಪ ರವೆ, ಸ್ವಲ್ಪ ತುಪ್ಪ ಹಾಕಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡ ನಂತರ ಹಾಲು, ಸಕ್ಕರೆ, ತುಪ್ಪ ಮಿಕ್ಸ್ ಮಾಡಿ ಇಟ್ಕೊಂಡಿರೋದನ್ನು ಹಾಕೋಣ. ಸಕ್ಕರೆ ನಮಗೆ ಈ ಹಾಲಲ್ಲೇ ಕರಗಿರುತ್ತೆ. ನಂತರ ಸ್ವಲ್ಪ ಬಿಸಿ ಮಾಡಿರುವಂಥ ಈ ಹಾಲನ್ನು ಹಾಕಿ ಹಿಟ್ಟು ಕಲಿಸ್ಬಿಟ್ಟು ನಾವು ಇದನ್ನು ಲಟ್ಸಿ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಕಟ್ ಮಾಡಿ ಎಣ್ಣೆಯಲ್ಲಿ ಕರೆದು ತಿನ್ನುವಂಥ ಒಂದು ರೆಸಿಪಿ. ಶಂಕರ್ಪಾರೆ ನಮಗೆ ತುಂಬ ಸ್ವೀಟ್ ಅನಿಸಲ್ಲ, ಲೈಟಾಗಿ ಸ್ವೀಟ್ ಇರುತ್ತೆ, ಆದರೆ ಒಂದು ಕ್ರಂಚಿನೆಸ್ ಇರುತ್ತೆ, ಕ್ರಿಸ್ಪಿನೆಸ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಹಿಟ್ಟನ್ನೆಲ್ಲ ಕಲಿಸ್ಕೊಂಡ ನಂತರ ನಾವು ತಕ್ಷಣವೇ ಇಮಿಡಿಯೇಟಾಗಿ ಲಟ್ಟಿಸ್ಬಿಟ್ಟು ನಂತರ ಕಟ್ ಮಾಡಿ ಎಣ್ಣೆಯಲ್ಲಿ ಕರಿಬೋದು. ಎಣ್ಣೆ ನಾನು ಈಗಾಗಲೇ ಬಿಸಿಗಿಟ್ಟಿದ್ದೀನಿ. ಹಾಗೆ ಇದನ್ನು ನಾವು ಗೋಧಿ ಹಿಟ್ಟಲ್ಲೂ ಮಾಡ್ಕೋಬೋದು, ಮೈದಾ ಹಿಟ್ಟಲ್ಲೂ ಮಾಡ್ಕೋಬೋದು. ನಾನು ಸೇಮ್ ರೆಸಿಪಿ ಫಾಲೋ ಮಾಡೋದಕ್ಕೋಸ್ಕರ ಮೈದಾ ಹಿಟ್ಟು ಉಪಯೋಗಿಸ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪಕ್ಕೆ ಇದನ್ನು ಲಟ್ಟಿಸ್ಕೋಬೇಕು. ಮಾಮೂಲಿ ಚಪಾತಿಗಿಂತಲೂ ಸ್ವಲ್ಪ ಮಂದಕ್ಕೆ ಲಟ್ಟಿಸ್ಕೊಂಡಾಗ ಶಂಕರ್ಪಾರೆ ಎಣ್ಣೆಯಲ್ಲಿ ಕರಿಯುವಾಗ ತುಂಬ ಚೆನ್ನಾಗಿ ಒಂದು ಏನು ಕ್ರಿಸ್ಪಿನೆಸ್ ಚೆನ್ನಾಗಿ ಬರುತ್ತೆ.
ಸೊ ಎಷ್ಟು ದೊಡ್ಡ ಸೈಜ್ ಬೇಕೋ ಎಷ್ಟು ಚಿಕ್ಕ ಸೈಜ್ ಬೇಕೋ ನೋಡಿಕೊಂಡು ಕಟ್ ಮಾಡಿ ಹದವಾಗಿ ಎಣ್ಣೆಯಲ್ಲಿ ಅದನ್ನು ಕರೆದು ತೆಕ್ಕೊಂಡ್ರೆ ಆಯಿತು, ಶಂಕರ್ಪಾರೆ ರೆಡಿ ಆಗುತ್ತೆ. ಇದು ಕೂಡ ತುಂಬ ದಿನ ಇಟ್ಕೊಂಡು ತಿನ್ನುವಂಥ ಮತ್ತೊಂದು ರೆಸಿಪಿ. ಪ್ರತಿದಿನ ಸಂಜೆ ಆಯಿತು ಅಂದರೆ ಅಕ್ಕ ತಮ್ಮ ಇಬ್ಬರು ಶಾಪಿಂಗ್ ಹೋಗ್ತಾಯಿದ್ರು. ಪ್ರಿಯಾ ತೊಗೊಂಡು ಹೋಗುವಂಥ ಕೆಲವು ವಸ್ತುಗಳನ್ನು ಹೋಗಿ ತೊಗೊಂಬರ್ತಾಯಿದ್ಲು. ಇವತ್ತು ಕೂಡ ಶಾಪಿಂಗ್ ಮಾಡ್ಕೊಂಬಂದಿದ್ದಾರೆ, ಅದನ್ನೇ ಇವತ್ತು ತೋರಿಸ್ತಾ ಇದ್ದಾಳೆ.
ಇದೊಂದು ನಂಗೆ ತುಂಬ ಇಷ್ಟ ಆಗೋಯ್ತು. ಎಷ್ಟು ಕ್ಯೂಟ್ ಆಗಿದೆ ಈ ಫ್ರಿಲ್ಸ್, ಚೆನ್ನಾಗಿದೆ ಆ ಥರ ಟೈ ಟೈ ಮಾಡ್ಕೊಂಡು ಸ್ಯಾಟಿನ್. ಎಷ್ಟು ಗರ್ಲಿ ಪಿಂಟ್ರೆಸ್ಟ್ ಟಾಪ್ ಎಲ್ಲ, ಪಿಂಟ್ರೆಸ್ಟ್ ಟಾಪ್ ಅಂದ್ರಲ್ಲ ಆ ಥರ ಇದೆ ಲಿಟ್ರಲಿ.
ಹ್ಞೂ
ನಂಗೆ ತುಂಬ ಇಷ್ಟ ಆಯಿತು.
ನೈಸ್.
ಚೆನ್ನಾಗಲ್ಲ. ನಂಗೆ ಎಲ್ಲದಕ್ಕಿಂತ ಜಾಸ್ತಿ ಇಷ್ಟ ಆಗಿದ್ದು ಕಾರ್ಡಿಗನ್, ಆರೆಂಜ್ ಕಾರ್ಡಿಗನ್
ಓಕೆ, ಹ್ಞೂ
ನಂಗೆ ತುಂಬ ಇಷ್ಟ ಆಯ್ತು ಇದು.
ಚೆನ್ನಾಗಿದೆ. ಇದನ್ನು ಸ್ಟೋರ್ ಮಾಡುವಾಗ ಮೇಲಿಂದ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ನಂತರ ಬಾಕ್ಸಲ್ಲಿ ಹಾಕಿಟ್ಟರೆ ತುಂಬ ದಿನದವರೆಗೂ ಒಳ್ಳೆ ಘಮನೂ ಇರುತ್ತೆ, ಆ ಕ್ರಿಸ್ಪಿನೆಸ್ ಕೂಡ ಹಾಗೆ ಇರುತ್ತೆ. ತುಂಬ ಜನ ಕೆಲಸಕ್ಕೆ ಹೋಗುವಂಥವ್ರಿಗೆ, ಟೈಮ್ ಇಲ್ದಲೇ ಇರೋರಿಗೆ ಒಂದು ಹಲ್ವಾ ರೆಸಿಪಿ ಅಂತಂದರೆ ತುಂಬ ಟೈಮ್ ಹಿಡಿಯುತ್ತೆ ಅಂತನವ್ರಿಗೆ ಯೂಸ್ ಆಗೋ ರೀತಿಯಲ್ಲಿ ಇದೊಂದು ರೆಸಿಪಿ ನಿಮಗೆ ಶೇರ್ ಮಾಡ್ತಿದ್ದೀನಿ. ಇದು ಪ್ರೀ ಮಿಕ್ಸ್ ಪೌಡರ್ ನಾನು ಮಾಡಿ ಕಳಿಸ್ತಾ ಇದ್ದೀನಿ ಪ್ರಿಯನ್ಗೆ. ಫೆಸ್ಟಿವಲ್ ಟೈಮಲ್ಲಿ ಅವಳಿಗೆ ಹೆಲ್ಪ್ ಆಗುತ್ತೆ ಈ ಥರದ ರೆಸಿಪಿ ಮಾಡ್ಕೊಳ್ಳೋದಕ್ಕೆ ಅಂತ. ಇದು ಹೆಸರುಬೇಳೆನ ಬಳಸಿ ಮಾಡುವಂಥ ಒಂದು halwa pre mix powder. Usually north ಇಂಡಿಯಾದಲ್ಲಿ ಇದನ್ನು ಏನು ಹೇಳ್ತಾರೆ, ಮೂಂಗ್ ದಾಲ್ ಹಲ್ವಾ ಅಂತ ಕರೀತಾರೆ. ಸೊ ಮೂಂಗ್ ದಾಲ್ ಹಲ್ವಾ ಅಂತಂದರೆ ಹೆಸರುಬೇಳೆನ ಚೆನ್ನಾಗಿ ತುಪ್ಪದಲ್ಲಿ ಹುರಿದು ಅನಂತರ ಪೌಡ್ರ್ ಮಾಡಿ ಅನಂತರ ಹಲ್ವಾ ಮಾಡೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಸುಮಾರು ಒಂದು ಅರ್ಧ ಗಂಟೆ ಮೇಲೆ ಸಮಯ ಹಿಡಿಯುತ್ತೆ. ಆದರೆ ಇದನ್ನು ಇನ್ಸ್ಟೆಂಟಾಗಿ ಹತ್ತೇ ನಿಮಿಷದಲ್ಲಿ ಮಾಡ್ಕೊಳ್ಳೋಂಥ ಒಂದು ಪ್ರೀ ಮಿಕ್ಸ್ ಪೌಡರ್ ನಾನಿಲ್ಲಿ ರೆಡಿ ಮಾಡ್ತಾಯಿದ್ದೀನಿ. ಸುಮಾರು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ತುಪ್ಪದಲ್ಲಿ ಹೆಸರುಬೇಳೆನ ಚೆನ್ನಾಗಿ ಹುರ್ಕೋಬೇಕು. ಮೊದಲೇ ಹೆಸರುಬೇಳೆ ಚೆನ್ನಾಗಿ ತೊಳೆದು ನಂತರ ಬಟ್ಟೆ ಮೇಲೆ ಹಾರಿಸಿ ನಂತರ ನಾವು ಇದನ್ನು ಹುರ್ಕೋಬೇಕು. ಹುರಿಯುವಾಗ ಇದು ಚೆನ್ನಾಗಿ ತುಪ್ಪದಲ್ಲಿ ಅದು ಒಂದು ಒಳ್ಳೆ ಘಮ ಬರಬೇಕು, ಹಾಗೆ ಇದರ ಬಣ್ಣ ಪೂರ್ತಿಯಾಗಿ ಕೆಂಪಗಾಗಬೇಕು. ಅಲ್ಲಿವರೆಗೂ ಇದನ್ನು ಹುರ್ಕೊಂಡಾಗಿದೆ. ಹುರ್ಕೊಂಡ ನಂತರ ನಾನು ಇದನ್ನು ಕಂಪ್ಲೀಟಾಗಿ ಒಂದು ತಣ್ಣಗಾಗೋದಕ್ಕೆ ಒಂದು ಬ ಇದರಲ್ಲಿ ಜರಡಿನಲ್ಲಿ ಹಾಕಿ ಬಿಟ್ಟಿದ್ದೀನಿ. ಎಕ್ಸ್ಟ್ರಾ ತುಪ್ಪ ಇದ್ರೂ ಕೂಡ ಇದರಲ್ಲಿ ಬಂದ್ಬಿಡುತ್ತೆ. ನಂತರ ಕಂಪ್ಲೀಟಾಗಿ ತಣ್ಣಗಾದ ಮೇಲಕ್ಕೆ ಇದನ್ನು ಪೌಡ್ರ್ ಮಾಡ್ಕೊಳ್ಳೋಣ. ಈ ಥರ ಪ್ರೀಮಿಕ್ಸ್ ಪೌಡರ್ ಮಾಡಿ ಇಟ್ಕೊಂಡಿದ್ರೆ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ಅದೇ ಅವಾಗಷ್ಟೇ ಹುರಿದು ಪೌಡ್ರ್ ಮಾಡಬೇಕು, ಮಾಡಿ ಮತ್ತು ಹಲ್ವಾ ಮಾಡಬೇಕಂದ್ರೆ ತುಂಬ ಸಮಯ ಹಿಡಿಯುತ್ತೆ. ಸೊ ಪೌಡ್ರ್ ಮಾಡ್ಕೊಳ್ಳೋಂಥ ಟೈಮಲ್ಲೇ ಇದಕ್ಕೆ ಬೇಕಾಗುವಷ್ಟು ಸಕ್ಕರೆ ಹಾಗೆ ಹಾಲಿನ ಪುಡಿ ಎಲ್ಲ ಹಾಕ್ತಿರೋದ್ರಿಂದ ಕೇವಲ ನೀರೊಂದು ಹಾಕಿ ಮಾಡ್ಕೊಳ್ಳೋ ರೀತಿಯಲ್ಲಿ ಇರೋ ಹಾಗೆ ಇದನ್ನು ಪ್ರಿಯಂಗೆ ಮಾಡಿ ಕಳಿಸಿದ್ದೆ. ಸೊ ಹೆಸರುಬೇಳೆನ ಸ್ವಲ್ಪ ಪೌಡ್ರ್ ಮಾಡ್ಕೊಂಡ ನಂತರ ಒಂದು ಕಪ್ಪಷ್ಟು ಸಕ್ಕರೆ ಹಾಕಿದ್ದೀನಿ, ಹಾಗೆ ಒಂದು ಕಪ್ಪಷ್ಟು ಹಾಲಿನ ಪುಡಿ ಹಾಕ್ತಾಯಿದ್ದೀನಿ. ಈ ಥರ ನಾವು ಹಾಲಿನ ಪುಡಿ ಸಕ್ಕರೆ ಎಲ್ಲ ಹಾಕಿರೋದ್ರಿಂದ ಇದಕ್ಕೆ ಬೇರೆ ಎಕ್ಸ್ಟ್ರಾ ಅವರು ಹಾಕೊಳ್ಳೋಂಥ ಅವಶ್ಯಕತೆ ಏನೇ ಇಲ್ಲ. ಹಾಲಾಗಲಿ ಸಕ್ಕರೆ ಆಗಲಿ ಏನೂ ಹಾಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸೊ ಏಲಕ್ಕಿ ಪುಡಿನೂ ಇದಕ್ಕೆ ಹಾಕಿ ಮತ್ತೆ ಇದನ್ನೆಲ್ಲ ಚೆನ್ನಾಗಿ ಒಂದ್ಸತಿ ಮಿಕ್ಸ್ ಮಾಡಿಕೊಂಡು ಪೌಡ್ರ್ ಮಾಡಿಕೊಂಡ್ರೆ instant premix halwa premix ready ಆಗುತ್ತೆ. ಸೊ ಇದನ್ನು ನಾವು ಹೆಸರುಬೇಳೆ ಹಲ್ವಾ ಹೇಗೆ ಮಾಡ್ತೀವೋ ಅದೇ ರೀತಿಯೇ ಮಾಡ್ಕೋಬೋದು. ರೆಸಿಪಿನೂ ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಇದನ್ನು ಯಾವ ರೀತಿ ಉಪಯೋಗಿಸ್ಕೋಬೋದು ಅಂತ. ಒಂದ್ಸತಿ ಇದನ್ನು ಮಾಡಿಟ್ಕೊಂಡು ನಮ್ಗೆ ಎಷ್ಟು ಹಲ್ವಾಕ್ಕೆ ಬೇಕೋ ಅಷ್ಟನ್ನು ಇಲ್ಲಿ ಉಪಯೋಗಿಸ್ಕೋಬೋದು. ಸುಮಾರು ಒಂದು ಕಪ್ಪಷ್ಟು ನಾನಿಲ್ಲಿ ಹಲ್ವಾ ಪ್ರೀಮಿಕ್ಸ್ ಪೌಡರ್ನ ಒಂದೆರಡು ಸ್ಪೂನ್ ತುಪ್ಪದಲ್ಲಿ ಫಸ್ಟು ಹುರ್ಕೊಂಡಿದ್ದೀನಿ. ಇದು ತುಪ್ಪದಲ್ಲಿ ಫಸ್ಟು ಹುರಿಯೋದ್ರಿಂದ ಒಂದು ಒಳ್ಳೆ ಘಮನೂ ಬರುತ್ತೆ, ಆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ. ಯೂಶ್ವಲಿ ಹಲ್ವಾಗೆ ತುಪ್ಪ ಸ್ವಲ್ಪ ಜಾಸ್ತಿನೇ ಹಿಡಿಯತ್ತಲ್ಲ, ಹಾಗಾಗಿ ಫಸ್ಟು ತುಪ್ಪದಲ್ಲಿ ಸ್ವಲ್ಪ ಹುರ್ಕೊಂಡ ನಂತರ ನಾವು ಇದಕ್ಕೆ ಬಿಸಿ ಮಾಡಿಟ್ಕೊಂಡಿರುವಂಥ ನೀರು ಹಾಕ್ಕೋಬೇಕು. ಸೊ ಇದರಲ್ಲಿ ಹಾಲಿನ ಪುಡಿ ಎಲ್ಲ ಹಾಕಿರೋದ್ರಿಂದ ನಮಗೇನೂ ಹಾಕ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಸಕ್ಕರೆ, ಏಲಕ್ಕಿ ಪುಡಿ ಮತ್ತು ತುಪ್ಪ ಎಲ್ಲನೂ ಇದರಲ್ಲಿ ಇದೆ. ನೀರೊಂದು ಹಾಕಿ ಕುದಿಸ್ಕೊತಾ ಇದ್ದಂಗೆ ಇದು ಗಟ್ಟಿ ಆಗ್ತಾ ಹೋಗುತ್ತೆ. ಆ ಹೆಸರುಬೇಳೆ ಪೌಡರ್ ಏನಿರುತ್ತೆ ಅದು ಬೇಯ್ತಾ ಹೋದಂಗೆ ಆ ಹಲ್ವದ ಕನ್ಸಿಸ್ಟೆನ್ಸಿ ಬರ್ತಾ ಹೋಗುತ್ತೆ. ಕಲರ್ಗೆ ಬೇಕಿದ್ರೆ ನಾವು ಫುಡ್ ಕಲರ್ನ ಸೇರಿಸ್ಕೋಬೋದು, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಕಲರ್ ಇಲ್ಲ ಅಂತಂದರೆ ಕೂಡ ಈ ಹಲ್ವಾ ಅಷ್ಟೇ ರುಚಿಯಾಗಿ ಆಗುವಂಥ ಒಂದು ರೆಸಿಪಿ ಇದು. ಕೆಲ್ಸಕ್ಕೆ ಹೋಗುವಂಥವ್ರಿಗೆ ಯೂಸ್ ಆಗೋ ರೀತಿಯಲ್ಲಿ ಇರಬೇಕು ಅಂತ ಅದಕ್ಕೋಸ್ಕರ ಈ ರೆಸಿಪಿ ನಿಮಗೆ ಶೇರ್ ಮಾಡಿದ್ದೀನಿ. ಪ್ರಿಯ ಕೂಡ ಕೆಲವೊಮ್ಮೆ ಫೆಸ್ಟಿವಲ್ಸ್ ಟೈಮಲ್ಲಿ ಈ ಥರದ್ದೆಲ್ಲ ಒಟ್ಟಿಗೆ ಸೇರಿಕೊಂಡು ಈ ಥರ ಹಲ್ವಾ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗಲಿ ಅಂತನಕ್ಕೋಸ್ಕರ ಇದನ್ನು ನಾನು ಪ್ರಿಯಂಗೆ ಮಾಡಿ ಕಳಿಸಿದ್ದೆ. ನೋಡಿ, ಇದು ತೇಲ್ತಾ ಬರ್ತಾ ಇದೆ ತುಪ್ಪ ಎಲ್ಲ ಅಂತನ್ನುವಾಗ ನಾವು ಸ್ಟವ್ ಆಫ್ ಮಾಡಿ ಸರ್ವ್ ಮಾಡ್ಬೋದು. ಹಲ್ವಾ ಕನ್ಸಿಸ್ಟೆನ್ಸಿ ಅಂದರೆ ಸ್ವಲ್ಪ ನಮಗೆ ಸ್ಪೂನಲ್ಲಿ ತಿನ್ನೋ ರೀತಿಯಲ್ಲಿ ಇರುತ್ತೆ, ಆ ಥರ ಆದರೆ ಆಯಿತು. ಇನ್ನು ಸ್ವಲ್ಪ ನಾನು ಇದಕ್ಕೆ ತುಪ್ಪ ಹಾಕಿ ಸ್ಟವ್ ಆಫ್ ಮಾಡಿದ್ದೀನಿ. ಇದಕ್ಕೆ ಮೇಲಿಂದ ಬೇಕಿದ್ರೆ ನೀವು ಡ್ರೈ ಫ್ರೂಟ್ಸ್ ಹಾಕ್ಕೋಬೋದು. ಸೊ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಂಥ ಹಲ್ವಾ ಪ್ರೀಮಿಕ್ಸ್ ಪೌಡರ್ ನೀವು ಈ ರೀತಿ ಮಾಡಿಕೊಂಡು ಹಲ್ವಾನು ಕೂಡ ಹತ್ತು ನಿಮಿಷದಲ್ಲಿ ಮಾಡ್ಕೋಬೋದು. ತುಂಬ ಚೆನ್ನಾಗಾಗುತ್ತೆ, ಖಂಡಿತ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಏನು ಸುಜಾತ ಬರೀ ಸ್ವೀಟೇ ತೋರಿಸ್ತಾ ಇದ್ದೀರಾ ಅಂತ ಏನಾದ್ರು ನೀವು ಅಂದ್ಕೊಂಡಿದ್ರೆ ಖಂಡಿತ ಇಲ್ಲ. ನಾನು ಅವಳಿಗೆ ಪ್ರಿಯಂಗೆ ಚಟ್ನಿ ಪುಡಿಗಳು ಹಾಗೆ ದೋಸೆ ಪ್ರೀಮಿಕ್ಸ್ ಇದನ್ನು ಕೂಡ ಮಾಡಿದ್ದೆ.
ಇದೇ ಫಸ್ಟ್ ಟೈಮ್ ಪ್ರಿಯಂಗೆ ಹುರುಳಿಕಾಳು ಚಟ್ನಿ ಪುಡಿ ಮಾಡಿ ಕಳಿಸಿದ್ದೆ. ತುಂಬ ಚೆನ್ನಾಗಾಗಿದೆ. ಇದು ಕೂಡ ರೊಟ್ಟಿಗೆ, ಚಪಾತಿಗೆ, ಅನ್ನಕ್ಕೆ ಇಂಥದಕ್ಕೆಲ್ಲ ಕಲಿಸ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹುರುಳಿಕಾಳನ್ನು ಚೆನ್ನಾಗಿ ತೊಳೆದುಬಿಟ್ಟು ನಂತರ ಹುರ್ಕೋಬೇಕು. ಚೆನ್ನಾಗಿ ಇದರಲ್ಲಿ ಇರುವಂಥ ನೀರಿನ ಅಂಶ ಹೋಗಬೇಕು, ಹಾಗೆ ಅದು ಚಟಪಟ ಅಂತ ಸಿಡಿಬೇಕು. ಅಲ್ಲಿವರೆಗೂ ಇದನ್ನು ಹುರ್ಕೊಳ್ಳೋಣ. ಸೊ ನಾವು ಯಾವತ್ತು ಲಡ್ಡು ಮಾಡಿದ್ವಲ್ಲ ಅವತ್ತಿನ ದಿನವೇ, ಅಂದರೆ ಏನು ಹೇಳ್ತಾರೆ ಎಳ್ಳುಂಡೆ ಮಾಡಿದ್ವಲ್ಲ ಅವತ್ತಿನ ದಿನವೇ ಹುರುಳಿಕಾಳು ಚಟ್ನಿ ಪುಡಿ ಕೂಡ ಮಾಡಿದ್ವಿ. ಅಜ್ಜಿನೇ ನನಗೆ ಇಲ್ಲಿ ಹೆಲ್ಪ್ ಮಾಡ್ತಾರೆ. ಹುರುಳಿಕಾಳು ಚೆನ್ನಾಗಿ ತೊಳೆದು ನಂತರ ಬಾಣಲಿನಲ್ಲಿ ಹೈ ಫ್ಲೇಮಲ್ಲಿ ಚೆನ್ನಾಗಿ ಹುರ್ಕೊಂಡಿದ್ದೀವಿ. ಹಾಗೆ ಖಾರಕ್ಕೋಸ್ಕರ ಎರಡು ರೀತಿ ಮೆಣಸಿನ್ಕಾಯಿ ಇದೆ, ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಖಾರದ ಮೆಣಸಿನ್ಕಾಯಿ, ಹಾಗೆ ಕಡಲೆ ಬೀಜ, ಕಡಲೆಬೇಳೆ ಮತ್ತು ಬೆಲ್ಲ, ಹುಣಸೆಹಣ್ಣು, ಉಪ್ಪು ಮತ್ತು ಬೆಳ್ಳುಳ್ಳಿ, ಕರಿಬೇವು ಇದನ್ನೆಲ್ಲ ಹುರಿದು ನಂತರ ಚಟ್ನಿ ಪುಡಿ ಮಾಡಿದ್ವಿ. ಸೊ ಪೂರ್ತಿ ರೆಸಿಪಿ ನಾನು ಇಲ್ಲಿ ಶೂಟ್ ಮಾಡಿಲ್ಲ, ಅವತ್ತು ಎಳ್ಳುಂಡೆ ಮಾಡ್ತಾ ಇದ್ದರಿಂದ ಈ ಚಟ್ನಿ ಪುಡಿದು ರೆಸಿಪಿ ಕಂಪ್ಲೀಟ್ ಆಗಿಲ್ಲ. ಆದರೆ ಏನೇನೆಲ್ಲ ಹಾಕಿದ್ದೀನಿ ಅಂತದನ್ನು ಅದನ್ನು ನಿಮಗೆ ತೋರಿಸಿದ್ದೀನಿ. ಇದನ್ನೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಕೊಂಡು ಚಟ್ನಿ ಪುಡಿ ನಾವು ರೆಡಿ ಮಾಡ್ಕೋಬೋದು. ಅದೇ ರೀತಿ ಮತ್ತೊಂದು ಶೂಟ್ ಮಾಡ್ದಲೇ ಇರುವಂಥ ರೆಸಿಪಿ ಅಂದರೆ ಅದು ಚಕ್ಲಿ. ಎರಡು ಪ್ಯಾಕೆಟಷ್ಟು ನಾನು ಚಕ್ಲಿ ಪ್ರಿಯನ್ಗೆ ಪ್ಯಾಕ್ ಮಾಡಿ ಕಳಿಸಿದ್ದೆ. ಅವಳಿಗೆ ತುಂಬಾ ಇಷ್ಟ ಆಯಿತು. ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಂಥ ಚಕ್ಲಿ ಅಂದರೆ ಹುರಿಗಡಲೆ ಪೌಡ್ರ್ ಮಾಡ್ಕೊಂಡು ಅದ್ರ ಜೊತೆಗೆ ಅಕ್ಕಿ ಹಿಟ್ಟು, ನಾವೇನು ರೊಟ್ಟಿಗೆಲ್ಲ ಮಾಡ್ತಿರ್ತೀವಲ್ಲ ಆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿ ಇನ್ಸ್ಟೆಂಟ್ ಚಕ್ಲಿ ಮಾಡ್ಕೋಬೋದು. ತುಂಬ ಚೆನ್ನಾಗಾಗಿತ್ತು. ಸೊ ಇದಕ್ಕೆ ಮುಂಚೆ ಸುಮಾರು ಸತಿ ನಾನು ರೆಸಿಪಿ ಶೇರ್ ಮಾಡಿದ್ದೀನಿ, ಬಟ್ ಇಲ್ಲಿ ಪೂರ್ತಿಯಾಗಿ ರೆಸಿಪಿ ಶೂಟ್ ಮಾಡಿಲ್ಲ. ಚಕ್ಲಿ ತುಂಬ ಚೆನ್ನಾಗಿತ್ತು. ಇದರಲ್ಲಿ ಹಾಕಿರೋದೇನೆಂದರೆ ಒಂದು ಕಪ್ಪಷ್ಟು ಹುರಿಗಡಲೆ ಪೌಡರ್ಗೆ ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟು, ಹಾಗೆ ಖಾರಕ್ಕೆ ತಕ್ಕಷ್ಟು ಅಚ್ಚ ಖಾರದ ಪುಡಿ, ಸ್ವಲ್ಪ ಬಿಳಿ ಎಳ್ಳು, ಜೀರಿಗೆ ಇದೆಲ್ಲ ಹಾಕಿ ನಾವು ಚಕ್ಲಿ ಮಾಡ್ಕೋಬೋದು. ಸೊ ದೋಸೆ ಪ್ರೀಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಮಲ್ಟಿಗ್ರೇನ್ ದೋಸೆ ಪ್ರೀಮಿಕ್ಸ್ ಪೌಡರ್ ಈ ಸರ್ತಿ ಮಾಡಿ ಕಳಿಸಿದೆ. ಒಂದು ಕಪ್ಪಷ್ಟು ಉದ್ದಿನ ಬೇಳೆಗೆ ಒಂದು ಉದ್ದಿನ ಬೇಳೆನ ಬೆಚ್ಚಗಾಗೋ ಹಾಗೆ ಹುರ್ಕೋಬೇಕು. ಎಲ್ಲ ಬೇಳೆನೂ ಸಪ್ರೇಟಾಗಿ ತೊಳೆದು ಫಸ್ಟು ಬಟ್ಟೆ ಮೇಲೆ ಒಂದು ಸ್ವಲ್ಪ ಹೊತ್ತು ಗಾಳಿನಲ್ಲಿ ಆರಿಸ್ಬಿಟ್ಟು ನಂತರ ಹುರ್ಕೋತಾ ಇದ್ದೀನಿ. ಉದ್ದಿನ ಬೇಳೆ ಕೂಡ ಬೆಚ್ಚಗಾಗಬೇಕು, ಸುಮ್ಮನೆ ಮುಟ್ಟೋಷ್ಟು ಬಿಸಿ ಆದರೆ ಸಾಕು, ತುಂಬ ಹುರಿಯೋದು ಬೇಡ. ಹಾಗೆ ಅರ್ಧ ಕಪ್ಪಷ್ಟು ಕಡಲೆಬೇಳೆ ಅದನ್ನು ಹುರ್ಕೊಂಡಿದ್ದೀನಿ. ಆನಂತರ ಕಾಲು ಕಪ್ಪಷ್ಟು ಹೆಸರುಬೇಳೆ, ಇದೆಲ್ಲನೂ ಕೂಡ ಸ್ವಲ್ಪ ಅದರಲ್ಲಿರುವಂಥ ತೇವಾಂಶ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು. ಇದಾದ ನಂತರ ಅರ್ಧ ಕಪ್ಪಷ್ಟು ತೊಗರಿಬೇಳೆ ಹಾಕಿದ್ದೀನಿ. ಎಲ್ಲ ರೀತಿ ಬೇಳೆಗಳು ಹಾಕಿರೋದ್ರಿಂದ ದೋಸೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಬೇಳೆ ಹುರ್ಕೊಳ್ಳುವಂಥ ಟೈಮಲ್ಲೇ ಒಂದು ಸ್ಪೂನಷ್ಟು ಮೆಂತ್ಯ, ಒಂದು ಸುಮಾರು ಒಂದು ಮೂರಿಂದ ನಾಲ್ಕು ಸ್ಪೂನಷ್ಟು ಅವಲಕ್ಕಿನೂ ಹಾಕಿ ಸ್ವಲ್ಪ ಹೊತ್ತು ಬೆಚ್ಚಗೆ ಮಾಡ್ಕೊಳ್ಳೋಣ. ಈ ರೀತಿ ಮಲ್ಟಿಗ್ರೇನ್ ದೋಸೆ ಪ್ರೀಮಿಕ್ಸ್ ಪೌಡರ್ ಇದ್ದರೆ ಯಾವಾಗ ಬೇಕಾದ್ರೂ ಇನ್ಸ್ಟೆಂಟಾಗಿ ದೋಸೆ ಮಾಡ್ಕೋಬೋದು. ಬರೀ ಉದ್ದಿನಬೇಳೆ ಅಕ್ಕಿಯಿಂದನೂ ಕೂಡ ದೋಸೆ ಮಾಡ್ಬೋದು. ಲಾಸ್ಟ್ ಟೈಮ್ ನಾನು ಅದನ್ನೇ ಮಾಡಿ ಕಳಿಸಿದ್ದೆ. ಆದರೆ ಈ ಸರ್ತಿ ಪ್ರಿಯನ್ಗೆ ಈ ಥರದ ಎಲ್ಲ ಬೇಳೆಗಳನ್ನ ಮಿಕ್ಸ್ ಮಾಡಿ ದೋಸೆ ಪ್ರೀಮಿಕ್ಸ್ ಪೌಡರ್ ಕಳಿಸಿದ್ದೆ. ಇದನ್ನು ದೋಸೆ ಹೇಗೆ ಮಾಡ್ಕೊಳ್ಳೋದು ಅಂದರೆ, ನಮ್ಗೆ ಎಷ್ಟು ದೋಸೆ ಹಿಟ್ಟು ಬೇಕೋ ಅಷ್ಟಕ್ಕೆ ಸುಮಾರು ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೊಸರು ಹಾಕಿ ನೀರು ಹಾಕಿ ಕಲಿಸ್ಬಿಟ್ಟು ಮಾಡ್ಕೋಬೋದು. ಬೇಳೆಗಳನ್ನೆಲ್ಲ ಹುರಿದು ಪೌಡ್ರ್ ಮಾಡ್ಕೊಂಡ ನಂತರ ನಾನು ಇದಕ್ಕೆ ಸುಮಾರು ಒಂದು ಮೂರುವರೆ ಕಪ್ಪಷ್ಟು ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಮಿಕ್ಸ್ ಮಾಡುವಂಥ ಟೈಮಲ್ಲೇ ರುಚಿಗೆ ಬೇಕಾಗುವಷ್ಟು ಉಪ್ಪು ಹಾಗೆ ಬೇಕಿಂಗ್ ಸೋಡಾ ಹಾಕ್ತಾಯಿದ್ದೀನಿ. ಸೋಡಾ ಹಾಕೋದ್ರಿಂದ ನಮಗೆ ಇದನ್ನು ಫರ್ಮೆಂಟೇಷನ್ ಮಾಡುವಂಥ ಅವಶ್ಯಕತೆ ಇರಲ್ಲ. ಇನ್ಸ್ಟೆಂಟ್ ದೋಸೆ ನಾವು ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ ಸೋಡಾ. ಸೊ ಟೇಸ್ಟಿಗೆ ಬೇಕಾದ್ರೆ ನೀವು ಒಂದು ಸ್ಪೂನ್ ಸಕ್ಕರೆ ಕೂಡ ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ದೋಸೆ ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಮಲ್ಟಿಗ್ರೇನ್ ದೋಸೆ ಪ್ರೀಮಿಕ್ಸ್ ಪೌಡರ್ ಒಂದಿದ್ರೆ ಯಾವಾಗ ಬೇಕಾದರೂ ನಾವು ಹಿಟ್ಟು ರುಬ್ದೇನೆ ಬೇಕಂದಾಗ ದೋಸೆ ಮಾಡ್ಕೊಂಡು ತಿನ್ನೋಕ್ಕೆ ಈಸಿ ಆಗುತ್ತೆ ಅಂತ ಅನ್ನೋಕ್ಕೋಸ್ಕರ ಈ ಪ್ರೀಮಿಕ್ಸ್ ಪೌಡರ್ನ ಪ್ರಿಯಿಂಗೆ ರೆಡಿ ಮಾಡಿ ಕಳಿಸಿದ್ದೆ. ಹಾಗೆ ಇನ್ನೊಂದು ಏನಂತಂದರೆ ಪ್ರಿಯಿಂಗೆ ಕಳಿಸಿರೋದು ಉಪ್ಪಿನಕಾಯಿ, ಚಿಕನ್ ಪಿಕಲ್. ಇದಂತೂ ಸುಮಾರು ಮೂರು ನಾಲ್ಕು ತಿಂಗಳು ಇಟ್ಕೊಂಡು ಉಪಯೋಗಿಸ್ಕೋಬೋದು. ಬಿಸಿ ಅನ್ನಕ್ಕೆ, ಚಪಾತಿಗೆ ಇಂಥದಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ. ನಾವೀಗ ಕಳಿಸಿರುವಂಥ ಪ್ರತಿಯೊಂದು ಪ್ರಾಡಕ್ಟ್ ಎಲ್ಲವೂ ಹೋಮ್ ಮೇಡ್ ಆಗಿರೋದ್ರಿಂದ ಇದರಲ್ಲಿ ಯಾವುದೇ ಕೂಡ ಪ್ರಿಸರ್ವೇಟಿವ್ಸ್ ಆಗಲಿ ಕಲರ್ ಆಗಲಿ ಹಾಕಿಲ್ಲ. ಪ್ರತಿಯೊಂದು ಫ್ರಿಡ್ಜಲ್ಲಿ ಇಟ್ಕೊಂಡಿದ್ರೆ ತುಂಬ ದಿನ ಇಟ್ಕೊಂಡು ಉಪಯೋಗಿಸ್ಕೋಬೋದು. ಎಲ್ಲನೂ ಇಲ್ಲಿ ರೆಡಿ ಮಾಡಿ ಇಟ್ಕೊಂಡಾಯಿತು, ಪ್ಯಾಕಿಂಗ್ ನಡೀತಾ ಇದೆ.
ಹೋಗ್ಲಿ ಬಿಡಿ.
ಆರು ಗ್ರಾಮ್
ಇದು ಹುರುಳಿ.
ಹ್ಞೂ
ಅದು ಗೋಧಿ ಹಿಟ್ಟು.
ಬೆಣ್ಣೆ ಸಿಕ್ಕಿಲ್ಲ.
ಇದಾ? ಹಾಂ,
ಹ್ಞೂ, ಅದೆರಡು ಗೋಧಿ ಹಿಟ್ಟು, ಅದು ದೋಸೆ ಪ್ರಿಮಿಕ್ಸ್,
ಅದು ದೋಸೆ.
ಇನ್ನೊಂದು ಹಲ್ವಾ ಪ್ರಿಮಿಕ್ಸ್. ಅಶೋ, ಇದೆರಡು ಸೀಲ್ ಮಾಡ್ಕೊಡು ಅಶೋ.
ಇದಾಗಿದೆ, ರಾಗಿ ಹಿಟ್ಟಾಗಿದೆ.
ಆಗಿಲ್ಲಮ್ಮ,
ಹ್ಞೂ, ಆಗಿಲ್ಲ.
ಹ್ಮ್ ಸರ್ಕಲ್ ಹಾಕ್ಸ್ಕೊಬೇಕು.
ದೊಡ್ಡ ದೊಡ್ಡದು ಒಂದೊಂದೇ ಇಟ್ಕೊಳಪ್ಪ, ಎತ್ತೆಸ್ದಾಗ ಇದು ಹೊಡೆದೋಗ್ಬಿಡುತ್ತೆ.
ಹೋಗಿ ಹೋಗಿ ಆ ಜಾಗದಲ್ಲೇ ನಿಂತಿರ್ತದೆ.
ಬೇಡಮ್ಮ, ಸುಮ್ಮನೆ ಕವರ್ ವೇಸ್ಟ್ ಜಾಸ್ತಿ.
ಹಂಗಲ್ಲ, ಕವರ್ ವೇಸ್ಟ್ ಅಲ್ಲ, ಬ್ಯಾಗ್ ಎತ್ತೆಸ್ದಾಗ ಹೊಡೆದೋಗುತ್ತೆ.
ಸತ್ಯ, ಅವನು ಇಷ್ಟಿಂದ ಇಷ್ಟು ದಪ್ಪ ಮಾಡೋದೆ.
ಇದ್ರೊಳಗೆ ಇರುತ್ತಲ್ಲ ಬಿಡಿ ನೀಟಾಗಿ.
ಅದು ಎಷ್ಟು ಎಷ್ಟು ಬೇಗ ಎಷ್ಟು ಎಷ್ಟು ದಪ್ಪ ಆಗ್ಬಿಡ್ತದೆ ನೋಡೋದು ಮೆಲ್ಲಿಗೆ ಹೆಂಗೆ.
ಅವನು ಚಿಕನ್ ತಿಂತಾನೆ, ಅದಕ್ಕೂ ಚಿಕನ್ ಹಾಕ್ತಾನೆ. ಅವನು ಮೊಟ್ಟೆ ತಿಂತಾನೆ, ಅದಕ್ಕೂ ಮೊಟ್ಟೆ ಹಾಕ್ತಾನೆ.
ಹ್ಞೂ, ಅದೇ ಹೇಳು, ಅದಕ್ಕೆ ಅದು ಬೆಳವಣಿಗೆ
ಅದಕ್ಕೆ ಬೇಗ ಬೇಗ
ಪ್ರೋಟೀನ್ ಪೌಡರ್
ಆಗ್ತಿರೋದು.
ಬೆಳೆದ್ಬಿಟ್ಟ.
ಏ ಇಲ್ಲ, ಇದು
ನಂಗೆ ಅದೆಲ್ಲ ಹಾಕ್ಕೊಡು.
ನಿಂಗೆ ಸ್ವಲ್ಪ ಜಿಮ್ಮು ಕರ್ಕೊಂಡು ಹೋಗ್ಬಿಡು.
ಆಗಿದೆ.
ಆಗಿಲ್ಲ ಉಪ್ಪಿನಕಾಯಿ.
ಡಂಬಲ್ಸ್ ಕೊಟ್ಬಿಡ. ಹಿಂಗೆ ಹಿಂಗೆ ಹಿಂಗೆ.
ಆಗಿಲ್ವಾ?
ಇಲ್ಲಪ್ಪ,
ಹಿಂಗೆ.
ಕವರ್ ಹಾಕ್ಬೇಕು ಅನ್ಸುತ್ತೆ.
ಇನ್ನೊಂದು ಕವರ್ ಹಾಕಬೇಕು.
This is like very ಅಮ್ಮ ತುಂಬಾ ಡ್ಯಾಮೇಜ್ ಆಗೋ ಚಾನ್ಸಸ್ ಇದೆಯೋ ಇದು.
ಯಾವುದು?
ಇನ್ನೊಂದು ಕವರ್ ಕೊಡ್ತೀನಿ ಇರು.
ನೋಡಿ, ಎಲ್ಲ ಸೊಂದೋಗ್ಬಿಡ್ತು.
ಅದೆಲ್ಲ ಸೀಲ್ ಆಗಿದೆ ಅಲ್ವಾ?
ಹಾಂ, ಇದೆಲ್ಲ ಸೀಲ್ ಆಗಿದೆ.
ನಾಲ್ಕು ನಾಲ್ಕು ಸಾಕಾ?
ಹಾ, ಅದೆಲ್ಲ ಸೊಂದಿದೆ
ಹಾಂ ಸಾಕು, ಓವರ್ಲೋಡ್ ಮಾಡಿಬಿಡ, ಹೊಡೆದೋಗುತ್ತೆ ಕವರ್.
ನೋಡು.
ಅಲ್ಲ.
ನಾನು ಕಿತ್ತಾಕೋದಕ್ಕೆ ಹಾಕಿದ್ದೀನಿ.
ಕೊಟ್ಬಿಟ್ಟು ಮತ್ತೆ ಏನಂದ್ರೆ ಅವರು ಮನಸ್ಸು
ಏನ್ ಡೌಟ್ ಅಂದ್ರೆ ಈ ಕವರ್ಗಳೆಲ್ಲ ಎಲ್ಲಿ ಓಪನ್ ಮಾಡ್ಬಿಡ್ತಾರೋ ಅಂತ ಅಷ್ಟೆ.
ಹಾ, ಅದು ಏನ್ ಇಷ್ಟೊಂದಿದೆಯಲ್ಲ ಪೌಡರ್ಸ್ ಅಂತ ಅವರು ಡೌಟ್ ಪಡ್ತಾರೆ.
ಕಿತ್ ಕೀಳ್ತಾರೆ.
ಸೊ ಡಿಯರ್ಸ್, ಇದು ಇವತ್ತಿನ ವ್ಲಾಗ್ ಆಗಿತ್ತು. ಇವತ್ತಿನ ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹೊಸಬ್ರು ಯಾರು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮ್ಮ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಪ್ರಾಡಕ್ಟ್ಸ್ನ ಕೂಡ ಒಂದ್ಸತಿ ತರಿಸ್ಕೊಂಡು ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ ಜೊತೆಗೆ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳೆ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂಥ ವ್ಲಾಗ್ ಜೊತೆಗೆ. ಹೋಗ್ಬಲ್ಲ.